ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬೆಳಗಿನ ಶುಭೋದಯ. ಸೋಮವಾರದ ಶಿವ ಎಲ್ಲರಿಗೂ ಒಳ್ಳೇದು ಮಾಡಲಿ. ಸೋಮವಾರದ ಶುಭಾಶಯಗಳು ಎಲ್ಲರಿಗೂ ಕೂಡ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಬೆಳಗ್ಗೆನೆ. ಬ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ನು ಒತ್ತಿ. ನಾವು ಹಾಕೋ ವಿಡಿಯೋದು ನೋಟಿಫಿಕೇಷನ್ ಬರುತ್ತೆ, ಫಸ್ಟ್ ನೀವೇ ನೋಡ್ಬೋದು. ಹಾಗೆ ವಿಡಿಯೋ ಮಾಡೋದು ಸಾರಿ ಲೈಕ್ ಮಾಡೋದಂತೂ ಮರಿಬೇಡಿ, ಮತ್ತು ಕಮೆಂಟ್ ಕೂಡ ಮಾಡಿ ಏನಿದೆ ಅಂತ. ವಿಡಿಯೋ ಬಗ್ಗೆ ಕಮೆಂಟ್ ಮಾಡಿ ಹೇಳಿ, ಸರಿ ಇದೆ ತಪ್ಪಾ ಅಥವಾ ಏನಾದರೂ ಮಿಸ್ಟೇಕ್ ಇದ್ರೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಈ ಕಡೆ ಸ್ವಲ್ಪ ನೀರು ಬಿಸಿಗಿಟ್ಟಿದ್ದೀನಿ ಕುಡಿಯೋಕ್ಕೆ ಅಂತ. ಈ ಕಡೆ ಹಾಲು ಕಾಯ್ಸೋಕ್ಕಿಟ್ಟಿದ್ದೀನಿ, ಬಾದಾಮಿ ಹಾಲು ಮಾಡೋಣ ಅಂತ. ಬಿಸ್ಕೆಟ್ ಎಲ್ಲ ತೊಗೊಂಬಂದು ಇಟ್ಟಿದ್ದಾರೆ. ಪೂಜೆ ಎಲ್ಲ ಭಾಗ್ಯನೇ ಮಾಡಿರ್ಲಿ ಇವತ್ತು, ದೀಪ ಎಲ್ಲ ಭಾಗ್ಯನೇ ಹಚ್ಚಿದ್ದು. ಅವಳಿಗೆ ಇವಾಗ ತಲೆ ಬಾಚಬೇಕು, ರೆಡಿಯಾಗಿದ್ದಾಳೆ ನೋಡಿ, ಸ್ಕೂಲಿಗೆ ರೆಡಿಯಾಗಿದ್ದಾಳೆ. ಇನ್ನು ತಲೆ ಬಾಚಿ ನಾಷ್ಟ ಮಾಡಿಕೊಟ್ರೆ ತಿಂದ್ಬಿಟ್ಟು ಸ್ಕೂಲ್ಗೆ ಹೋಗ್ತಾಳೆ ಭಾಗ್ಯ.
Hi, good morning.
ಹಾಲು ಕಾಯಿಸ್ಕೊಂಡು ಸ್ವಲ್ಪ ಚಿತ್ರಾನ್ನ ಮಾಡೋಣ ಅಂತ. ಚಿತ್ರಾನ್ನ ಹೆಂಗೆ ಅಂದರೆ ನೈಟ್ ಸ್ವಲ್ಪ ರೈಸ್ ಉಳಿದಿದೆ, ಅದನ್ನೇ ಸ್ವಲ್ಪ ಒಗ್ಗರಣೆ ಮಾಡೋಣ ಅಂತ.
Bye friends, ಆಮೇಲೆ ಸಿಗ್ತೀನಿ. ಆಮೇಲೆ ಅಂದರೆ ಮೂರುವರೆ
ನಾಲ್ಕು ಗಂಟೆ ಮನೆಗೆ ಬರೋಕೆ.
ಹ್ಞೂ ಅವಾಗ ಸಿಗ್ತೀನಿ. ಬಾಯ್.
ಫಸ್ಟ್ ದಿವಸ ಸ್ಕೂಲ್ಗೆ ಹೋಗ್ತಾ ಇದ್ದಾಳೆ, ಫಸ್ಟ್ ಡೇ ಇವತ್ತು ಅವಳು.
ಆಯ್ತು ನೋಡಿ, ಮನೆ ಖಾಲಿ ಖಾಲಿ ಆಯಿತು. ಭಾಗ್ಯನೂ ಹೋದ್ಲು, ಅವರಪ್ಪ ಅವ್ರಿಗೆ ಬಿಡೋಕೆ ಹೋದರು. ನಾನು ಈಗೆಲ್ಲ ಇಟ್ಕೊಂಡು ಕೂತ್ಕೊಂಡಿದ್ದೀನಿ, ಎಲ್ಲ ಕ್ಲೀನ್ ಮಾಡಿಕೊಂಡು ಬಟ್ಟೆ ಹೊಲಿಬೇಕು. ಮತ್ತು ನಾಷ್ಟ ಏನು ಮಾಡಲ್ಲ ಇವಾಗ, ಹಾಲು ಬಿಸ್ಕೆಟ್ ತಿಂದಿದ್ದಾಯಿತು, ನಾಷ್ಟ ಏನೂ ಮಾಡೋಕ್ಕೋಗಲ್ಲ. ಆಮೇಲೆ ಬೇಕಂದರೆ ರೈಸ್ ಇದೆ, ಒಗ್ಗರಣೆ ಮಾಡ್ಕೊಳ್ಳೋದು. ಇವಾಗ ಏನೂ ಮಾಡಲ್ಲ. ಈ ಥರ ಬೇಜಾರಾಗುತ್ತೆ ಮನೇಲಿ ಯಾರೂ ಇಲ್ಲ ಅಂದರೆ, ತುಂಬ ಬೇಜಾರಾಗುತ್ತೆ, ಏನು ಮಾಡೋದು. ಓಕೆ, ನಾನು ಮತ್ತೆ ನಿಮಗೆ ಆಮೇಲೆ ಸಿಗ್ತೀನಿ. ನೋಡಿ, ಚೋಡ ಮಾಡಿದ್ದೀನಿ. ಇದು ಅವಲಕ್ಕಿ. ಈ ಅವಲಕ್ಕಿ ಎಣ್ಣೆಲಿ ಕರಿದು ಈ ಥರ ಒಗ್ಗರಣೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸಾಯಂಕಾಲ ಟೀ ಜೊತೆಗೆ ತಿಂತಾಯಿದ್ರೆ ಸೂಪರಾಗಿರುತ್ತೆ, ಭಾರಿ ಮಸ್ತ್ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ಈ ಥರ ಅವಲಕ್ಕಿನ ಈ ಥರ ಒಗ್ಗರಣೆ ಮಾಡಿ. ಈ ರೆಸಿಪಿ ನೋಡಬೇಕಂದ್ರೆ ತುಳಜಾ ಅಡುಗೆ ಮನೆ ಚಾನಲ್ ಅಂತಿದೆ, ಅದರಲ್ಲಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ರೆಸಿಪಿ ನಾನು ಹಾಕಿದ್ದೀನಿ ಆ ಚಾನಲಲ್ಲಿ, ನೀವು ಬೇಕಂದರೆ ನೋಡ್ಬೋದು. ಟೀ ಜೊತೆಗೆ ಸಾಯಂಕಾಲ ಮಕ್ಕಳಿಗೆ ಸ್ನ್ಯಾಕ್ಸಾಗಿ ಬಾಕ್ಸಿಗೆ ಹಾಕಿ ಕೊಡೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೀವು ಕೂಡ. ಹ್ಞೂ ಸೂಪರಾಗಿದೆ ನೋಡಿ. ನೋಡಿ, ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಎಷ್ಟು ಟೇಸ್ಟ್ ಇರುತ್ತಂದರೆ ಬಾಯಲ್ಲಿ ತಿನ್ನಬೇಕಂದ್ರೆ ಅಷ್ಟು ಟೇಸ್ಟಾಗಿರುತ್ತೆ. ನೀವು ಆ ರೆಸಿಪಿ ನೋಡಿ ಮಾಡ್ಕೊಂಡು ತಿನ್ನಿ, ಸೂಪರಾಗಿರುತ್ತೆ. ಹಿಂಗೆ ಅಲ್ವಾ ಎಲ್ಲರೂ ಚೋಡಾದಲ್ಲಿ ಬರೀ ಶೇಂಗಾ ಕಾಳು ಆರಿಸೋ ಕೆಲಸ. ನೋಡಿ, ನಾಷ್ಟ ಅವಲಕ್ಕಿ ಚೋಡ, ಬೆಳಗಿನ ನಾಷ್ಟ. ನಾನು ಆವಾಗಲೇ ಬರೇ ಚೋಡ ತಿಂದೆ, ನಂಗೆ ಅನ್ನ ಬೇಡ ಅನ್ನಿಸ್ತು. ನೋಡೋಣ ಆಮೇಲೆ. ಇವಾಗ ನಾಷ್ಟ ನನಗೆಲ್ಲ ಇದು ನಮ್ಮ ಮನೆಯವರಿಗೆ. ಇನ್ನೂ ಇಷ್ಟು ಬಾಕಿ ಚಿತ್ರಾನ್ನ ಇದೆ, ನೋಡೋಣ ಆಮೇಲೆ. ಹೊಟ್ಟೆ ಹಸುವಾದರೆ ತಿನ್ನೋದು, ಇಲ್ಲ ಅಂದರೆ ಏನನ್ನೋ ಕೆಲಸ ಮಾಡ್ತಾ ಇರೋದು.
ಇವತ್ತು ಮೊಬೈಲ್ ಹಿಡಿಯೋಕ್ಕೆ ಭಾಗ್ಯ ಇಲ್ಲ, ವಿಡಿಯೋ ಮಾಡೋ ಟೈಮಲ್ಲಿ ಎಲ್ಲ ನಾನೇ ಮಾಡ್ಕೋಬೇಕು ಒಬ್ಬಳೇ. ಹಾಗಾಗಿ ಇವತ್ತು ಏನೆಲ್ಲ ಮಾಡ್ತೀನಿ ನಿಮಗೆ ತೋರಿಸ್ತೀನಿ ಆಮೇಲೆ. ಇವಾಗ ಒಂದು ವಿಡಿಯೋನ ಎಡಿಟ್ ಮಾಡಿ ಹಾಕಬೇಕು. ರೆಸಿಪಿ, ಅಡುಗೆ ರೆಸಿಪಿ ತುಳಜಾ ಅಡುಗೆ ಮನೆ ಚಾನಲ್ ಅಂತಿದೆ, ಅದಕ್ಕೆ ನಾನು ಇವತ್ತೊಂದು ವಿಡಿಯೋ ಹಾಕ್ತಾಯಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ನೋಡಿ, ಅವಲಕ್ಕಿ ಚೋಡೋದು ರೆಸಿಪಿನ ಹಾಕ್ತಾಯಿದ್ದೀನಿ, ಪ್ಲೀಸ್ ಎಲ್ಲರೂ ನೋಡಿ. ನೋಡಿ, ಇಲ್ಲೊಂದು ಮೆಣಸಿನ ಗಿಡ ಬಂದಿದೆ, ಎಷ್ಟು ಚಂದ ಬಂದಿದೆ ನೋಡಿ. ಒಂದು ಎಷ್ಟು ಮೂರು ಹೂವು ಬಿಟ್ಟಿದೆ, ಒಂದೆರಡು ಮೊಗ್ಗಿದೆ. ಓಕೆ, ವಿಡಿಯೋ ಹಾಕ್ಬಿಟ್ಟು ಆಮೇಲೆ ಸಿಗ್ತೀನಿ. ಇವತ್ತು ನಾನೊಂದು ರೆಸಿಪಿನ ತೋರಿಸ್ತಾ ಇದ್ದೀನಿ, ಹಳೇ ಕಾಲದ ರೆಸಿಪಿ. ಇದೇನಪ್ಪ ಬೇಳೆ ಇಟ್ಕೊಂಡು ಹಳೆಯ ಕಾಲದ ರೆಸಿಪಿ ಅಂತ ಅಂತ ಅಂದ್ಕೋಬೇಡಿ. ನಮ್ಮ ಅತ್ತೆ ಮಾಡ್ತಾಯಿದ್ರು ಸಾಂಬಾರು, ಆ ರೀತಿ ಇವತ್ತು ಸಾಂಬಾರು ಮಾಡೋಣ ಅಂತ. ಟೇಸ್ಟು ಫುಲ್ಲು ಅವ್ರ ಥರ ಬರಲ್ಲ, ಆದ್ರೂ ಒಂದ್ಸತಿ ಟ್ರೈ ಮಾಡೋಣ. ಅವರು ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಅಷ್ಟು ಚೆನ್ನಾಗಿ ಮಾಡ್ತಾಯಿದ್ರು. ನೋಡೋಣ ನಾವು ಒಂದ್ಸತಿ ಟ್ರೈ ಮಾಡಿ ಅದೇ ಥರ ಬರುತ್ತಾ ಇಲ್ಲ ಅಂತ. ಇಲ್ಲಿ ಟೊಮೊಟೊ ಮತ್ತು ಬೇಳೆ ಬೇಯಿಸ್ಕೊ ಬೇಯಿಸಿ ಇಟ್ಕೊಂಡಿದ್ದೀನಿ. ಇಲ್ಲಿ ಒಗ್ಗರಣೆಗೆ ನೋಡಿ ಬಾಣಲಿನ ಇಟ್ಕೊಂಡು ಅದಕ್ಕೆ ಎಣ್ಣೆನ ಹಾಕ್ತಾಯಿದ್ದೀನಿ. ಇಷ್ಟೇ ಎಣ್ಣೆ ಸಾಕು, ಅವರು ಜಾಸ್ತಿ ಎಣ್ಣೆ ಎಲ್ಲ ಹಾಕ್ತಾ ಇರಲಿಲ್ಲ, ಚೂರು ಎಣ್ಣೆಯಲ್ಲೇ ಒಂದೇ ಸ್ಪೂನ್ ಎಣ್ಣೆ ಹಾಕಿ ಒಗ್ಗರಣೆ ಮಾಡೋರು. ಎಷ್ಟು ಚೆನ್ನಾಗಿರ್ತಿತ್ತು ಅಂದರೆ ಸಾಂಬಾರು ಅಷ್ಟು ಚೆನ್ನಾಗಿರ್ತಾ ಇತ್ತು. ಇವಾಗ ನಾವು ಅದೇ ರೀತಿ ಮಾಡೋಣ. ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ. ಅವರು ಈ ಸ್ಪೂನ್ ಅಳತೆ ಅದು ಅಳತೆ ಏನಿಲ್ಲ, ಕೈಗೆ ಎಷ್ಟು ಸಿಗುತ್ತೋ ಅಷ್ಟು ಹಾಕಿ ಮಾಡ್ತಾ ಇರೋದು. ಅದು ಎಷ್ಟು ಟೇಸ್ಟ್ ಆಗುತ್ತೆ ಅಂದರೆ ಸಾಂಬಾರು, ಆ ಸಾಂಬಾರು ಅಂತಲೇ ಅಲ್ಲ, ಪ್ರತಿಯೊಂದು ಅಡುಗೆನೂ ಅಷ್ಟೇ, ಅವ್ರ ಕೈಯಲ್ಲಿ ಅಷ್ಟು ಚೆನ್ನಾಗಾಗೋದು ಅಡುಗೆ. ಇವಾಗ ನೋಡಿ, ಜೀರಿಗೆ ಸಾಸಿವೆ ಚಟಪಟ ಅಂದಮೇಲೆ ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಒಂದು ನಾಲ್ಕು ಹಸಿ ಮೆಣಸಿನ್ಕಾಯಿ, ಒಂದು ಒಣ ಮೆಣಸಿನ್ಕಾಯಿ, ಮತ್ತು ಸ್ವಲ್ಪ ಕರಿಬೇವು, ಒಂದು ಈರುಳ್ಳಿ ಕಟ್ ಮಾಡಿರ್ತೀನಿ. ಸಣ್ಣಾಗಿ ಕಟ್ ಮಾಡ್ಕೋಬೇಕು ಈರುಳ್ಳಿ. ನೋಡಿ, ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಜಾಸ್ತಿ ಫ್ರೈ ಆಗಬಾರ್ದು, ಇದು ಸ್ವಲ್ಪ ಫ್ರೈ ಆದರೆ ಸಾಕು. ಈ ಹಸಿ ಮೆಣಸಿನ್ಕಾಯಿ ಎಷ್ಟು ಹಾಕಿದ್ರೂ ತಿಂತಾರೆ. ಬೆಂಡೆಕಾಯಿ ಕೂಡ ಹಾಕ್ಬೋದು ಇದರಲ್ಲಿ, ಒಗ್ಗರಣೆಯಲ್ಲಿ ಬೆಂಡೆಕಾಯಿ ಕೂಡ ಹಾಕೋಬೋದು, ಚೆನ್ನಾಗಿರುತ್ತೆ. ಆಮೇಲೆ ಚೌಳಿಕಾಯಿ ಬರುತ್ತಲ್ಲ, ಚೌಳಿಕಾಯಿ ಕೂಡ ಉದ್ದಕ್ಕಾಗಿ ಇದರಲ್ಲಿ ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಮೆಣಸಿನ್ಕಾಯಿ ಈ ಥರ ಫ್ರೈ ಆಗಿರುತ್ತಲ್ವಾ, ನಾವು ಸಾಂಬಾರ್ ಜೊತೆಗೆ ಅಲ್ಲ, ಅವಾಗ ಅನ್ನದ ಜೊತೆಗೆಲ್ಲ ತಿನ್ಬೋದು, ತುಂಬ ಟೇಸ್ಟ್ ಆಗಿರುತ್ತೆ ಒಗ್ಗರಣೆಯಲ್ಲಿ ಹಾಕಿರೋ ಮೆಣಸಿನ್ಕಾಯಿ. ನಮ್ಮ ಉತ್ತರ ಕರ್ನಾಟಕ ಫೇಮಸ್ ಸಾಂಬಾರ್ ಅಂತಲೇ ಹೇಳ್ಬೋದು ಬೇಳೆ ಸಾಂಬಾರು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ.
ಅನ್ನದ ಜೊತೆಗೆ ರೊಟ್ಟಿಗೆ ನೀವು ಯಾವುದಕ್ಕಾದ್ರೂ ತಿನ್ಬೋದು, ಅಷ್ಟು ಟೇಸ್ಟಾಗಿರುತ್ತೆ. ಇಷ್ಟೇ ನೋಡಿ ಒಗ್ಗರಣೆ ಮಾಡ್ಕೊಳ್ಳೋದು, ತುಂಬ ಜಾಸ್ತಿ ಫ್ರೈ ಮಾಡ್ಕೊಳ್ಳೋದೇನಿಲ್ಲ. ಇವಾಗ ಸ್ವಲ್ಪ ಖಾರ ಹಾಕಿದ್ದೀನಿ, ಸಾರಿ ಅರ್ಶಿನ ಪುಡಿ ಹಾಕಿದ್ದೀನಿ ನೋಡಿ. ಒಂದೂವರೆ ಸ್ಪೂನು ಖಾರನ ಹಾಕ್ತಾಯಿದ್ದೀನಿ. ಹಸಿಮೆಣಸಿನ್ಕಾಯಿ ಬೇರೆ ಹಾಕಿದ್ದೀನಿ, ಖಾರ ಆಗುತ್ತೆ ಅನ್ನೋ ಗೊತ್ತಿಲ್ಲ. ಒಂದೂವರೆ ಸ್ಪೂನ್ ಖಾರ ಹಾಕಿದೆ, ಆಗಲ್ಲ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಈ ಥರ. ಇದಕ್ಕೆ ಮಸಾಲ ಏನು ಹಾಕಲ್ಲ, ಸಾಂಬಾರು ಮಸಾಲ ಅದು ಇದು ಏನು ಹಾಕಲ್ಲ. ಅವರಿಗಂತೂ ಮಸಾಲ ಅಂತ ಗೊತ್ತೇ ಇರಲಿಲ್ಲ, ಯಾವ ಮಸಾಲ ಇಲ್ಲ ಏನಿಲ್ಲ, ಇಷ್ಟೇ ಅವ್ರು ಸಾಂಬಾರು ಮಾಡೋದು. ಸಾಂಬಾರು ತಿಂತ ಇದ್ರೆ ಅಷ್ಟು ರುಚಿ ಕೊಡೋದು ನೋಡಿ. ಅದಕ್ಕೆ ಹುಣಸೆ ಹುಳಿನ ಹಾಕ್ತಾ ಇದ್ದೀನಿ. ಒಗ್ಗರಣೆ ಮಾಡ್ಕೊಂಡ ತಕ್ಷಣ ಇದು ಮುಚ್ಚಬೇಕು. ಆದರೆ ಹುಣಸೆ ಹುಳಿ ಹಾಕ್ತೀವಲ್ವಾ, ಅದು ಈ ಕಡೆಯಿಂದ ಹಾಕಬೇಕು, ಈ ಕೈಯಿಂದ ಇದು ಮುಚ್ಚಬೇಕು. ಆದರೆ ನಾನು ಒಂದು ಕೈಯಲ್ಲಿ ಫೋನ್ ಹಿಡ್ಕೊಂಡು ಎರಡೂ ಮಾಡೋಕ್ಕಾಗಲ್ವಲ್ಲ, ಹಾಗಾಗಿ ಸ್ವಲ್ಪ ಮಿಸ್ಟೇಕ್ ಆಯಿತು. ನೀವು ಒಗ್ಗರಣೆ ಮಾಡ್ಕೋಬೇಕಾದ್ರೆ ಫಸ್ಟು ಹುಳಿ ಹಾಕಿ, ಹುಳಿ ಹಾಕ್ತಾ ಹಾಕ್ತಾ ಹಾಗೆ ಮುಚ್ಚಿಬಿಡಿ. ಆವಾಗ ಒಗ್ಗರಣೆ ಎಲ್ಲ ಒಳಗಡೆ ಹಿಡ್ಕೊಂಡು ತುಂಬ ಚೆನ್ನಾಗಿ ಘಮ ಬರುತ್ತೆ ಸಾಂಬಾರ್ದು. ಅದು ಯಾಕೆ ಮುಚ್ಚಬೇಕಂದ್ರೆ ಒಗ್ಗರಣೆ ಮಾಡಿರೋ ಸ್ಮೆಲ್ ಎಲ್ಲ ಆಚೆ ಬಂದುಬಿಟ್ರೆ ಒಗ್ಗರಣೆ ಘಮನೇ ಉಳಿಯಲ್ಲ ಅದರಲ್ಲಿ. ಹಾಗಾಗಿ ಅದನ್ನು ಮುಚ್ಚಿಬಿಡ್ಬೇಕು. ಉಳಿದು ಇನ್ನೊಂದು ಸ್ವಲ್ಪ ಉಳಿದಿರುವಂಥ ಹುಣಸೆಹಣ್ಣ ಹಿಂಡ್ತಾ ಇದ್ದೀನಿ. ಅದು ಒಂದೇ ಕೈಯಲ್ಲಿ ಮಾಡೋದು ಕಷ್ಟ ನೋಡಿ. ನೋಡಿ, ಈ ಥರ ಟೇಸ್ಟಿಯಾದ ಸಾಂಬಾರು ಮತ್ತು ಈ ರೀತಿ ಮಾಡೋ ಅತ್ತೆ ಇವಾಗಿಲ್ಲ. ಅಂದರೆ ನಮ್ಮ ಇನ್ನೊಬ್ಬರು ಅತ್ತೆ ಇದ್ದರು, ಅವ್ರು ಮಾಡ್ತಾಯಿದ್ರು, ಗಂಗಮ್ಮ ಅಂತ. ಗಂಗಮ್ಮ ಅತ್ತೆ ಮಾಡ್ತಾಯಿದ್ರು ಈ ಥರ ಸಾಂಬಾರು. ಇವಾಗ ಅವ್ರ ಸೊಸೆ ಒಬ್ರು ಇದ್ದಾರೆ, ಸಾವಿತ್ರಿ ಅಂತ, ಅವರು ಕೂಡ ಅಷ್ಟೇ ಅಡುಗೆ ತುಂಬ ಚೆನ್ನಾಗಿ ಮಾಡ್ತಾರೆ. ಅವ್ರ ಸಾಂಬಾರು ಕೂಡ ನನಗೆ ಇಷ್ಟ ಆಗುತ್ತೆ. ಇದನ್ನು ಸ್ವಲ್ಪ ಕುದಿಬೇಕು, ಚೆನ್ನಾಗಿ ಕುದಿಬೇಕಿದು. ಹುಣಸೆ ಹುಳಿನ ಕುದ್ರೇ ಟೇಸ್ಟ್ ಆಗೋದು. ಇದು ಸ್ವಲ್ಪ ಹೊತ್ತು ಕುದೀಲಿ. ಆ ಅತ್ತೆ ಫೋಟೋನ ನಾನು ತಮ್ಮೇಲಿಗೆ ಹಾಕಿರ್ತೀನಿ ನೋಡಿ. ನಿಜವಾಗ್ಲೂ ಹೇಳ್ತೀನಿ, ಅವ್ರ ಕೈಯಲ್ಲಿ ಪಲ್ಯ ಸಾಂಬಾರು ಏನಾದರೂ ತಿಂದ್ಬಿಟ್ರೆ ಫ್ಯಾನ್ ಆಗೋಗ್ಬಿಡ್ತೀರ ನೀವು, ಅಷ್ಟು ಟೇಸ್ಟ್ ಆಗಿರೋದು. ಬದನೆಕಾಯಿ ತುಂಬಿಕಾಯಿ ಮಾಡ್ತಾಯಿದ್ರು, ಎಣ್ಣೆ ಬದನೆಕಾಯಿ, ಅದು ಅಂತೂ ನೆನೆಸ್ಕೊಂಡ್ರೆ ಬಾಯಲ್ಲೇ ನೀರು ಬರುತ್ತೆ, ಅಷ್ಟು ಟೇಸ್ಟ್ ಆಗೋದು. ಅವರು ಒಗ್ಗರಣೆ ಎಲ್ಲ ಮಾಡಲ್ಲ, ಎಲ್ಲ ತುಂಬಿ ಪಾತ್ರೆಲಿ ಹಾಕಿ ಮೇಲೇ ಬೆಳ್ಳುಳ್ಳಿ ಇಟ್ಬಿಟ್ಟು ಎಣ್ಣೆ ಹಾಕಿ ಮುಚ್ಚಿಬಿಡೋರು ಅಷ್ಟೇ.
ಈ ಥರ ಒಗ್ಗರಣೆ ಎಲ್ಲ ಮಾಡ್ಕೊಳ್ಳಲ್ಲ ನಾವು ಇವಾಗ ಮಾಡ್ತೀವಲ್ಲ, ಆ ಥರ ಎಲ್ಲ ಮಾಡ್ತಾ ಇರಲಿಲ್ಲ ಅವರು. ಎಣ್ಣೆ ಜಾಸ್ತಿ ತಿಂತಾ ಇರಲಿಲ್ಲ ಅವಾಗ, ಸ್ವಲ್ಪನೇ ಎಣ್ಣೆ. ಅವ್ರು ಕಾಲು ಕೆ ಜಿ ಎಣ್ಣೆಯಲ್ಲಿ ಎರಡೆರಡು ವಾರಕ್ಕೆ ಮಾಡಿದ್ದಾರೆ ಅಡುಗೆ. ನಾವು ಕಾಲು ಕೆ ಜಿ ನಮಗೆ ಒಂದೇ ದಿವಸಕ್ಕೆ ಸಾಕಾಗಲ್ಲ. ಒಂದೆರಡು ಮೂರು ಥರದ ಪಲ್ಯ ಮಾಡಿಬಿಟ್ರೆ ಕಾಲು ಕೆ ಜಿ ಖಾಲಿ. ಇವಾಗ ನೋಡಿ ಚೆನ್ನಾಗಿ ಕುದ್ದಿದೆ ಇದು. ಇದಕ್ಕೆ ಬೇಳೆ ಹಾಕೊಳ್ಳೋಣ. ಕುದೀತಾ ಇರಬೇಕಾದ್ರೇ ಹಾಕ್ಕೊಂಡ್ಬಿಡ್ಬೇಕು. ಸಾಂಬಾರು ಈ ಥರ ಗಟ್ಟಿ ಮಾಡಿಬಿಟ್ರೆ ಬೈದ್ಬಿಡೋರು ನಮಗೆ. ಸ್ವಲ್ಪ ತೆಳುವಾಗಿರಬೇಕು ಸಾಂಬಾರು, ಇಷ್ಟು ಗಟ್ಟಿ ತಿನ್ನಬಾರ್ದು ಅಂತ. ಯಾಕಂದರೆ ತೊಗರಿಬೇಳೆ ಸಾಂಬಾರಲ್ವ, ಎದೆ ಉರಿ ಬರುತ್ತೆ, ಇಷ್ಟು ಗಟ್ಟಿ ಬೇಳೆ ತಿನ್ನಬಾರ್ದು, ಸ್ವಲ್ಪ ತೆಳುವಾಗಿರಬೇಕು ಅಂತ. ನನಗೂ ಇದು ತುಂಬ ಗಟ್ಟಿ ಆಯಿತು, ನಾನು ನೀರು ಹಾಕ್ಕೋತಾ ಇದ್ದೀನಿ ಈಗ. ಇವಾಗ ಕರೆಕ್ಟಾಗಿದೆ ನೋಡಿ, ಇಷ್ಟು ಸಾಕು. ತುಂಬ ತೆಳುವಾದರೆ ನನಗೂ ಇಷ್ಟ ಆಗಲ್ಲ, ಇಷ್ಟು ತೆಳುವಾದರೆ ಸಾಕು. ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕೊಳ್ಳೋಣ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಸ್ವಲ್ಪ ಕುದಿಸ್ಕೊಳ್ಳೋಣ. ನೋಡಿ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕೋಣ. ಇದಕ್ಕೆ ಒಂದು ಸ್ವಲ್ಪ ಬೆಲ್ಲ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಆದರೆ ಈ ಬೆಲ್ಲ ಇಲ್ಲ, ನನ್ನ ಹತ್ರ ಖಾಲಿಯಾಗಿದೆ. ನೀವು ಇದ್ದರೆ ಖಂಡಿತ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹುಂಚಿ ಹುಳಿ ಹಾಕಿರ್ತೀವಲ್ವ, ಹಾಗಾಗಿ ಬೆಲ್ಲ ಹಾಕೋದ್ರಿಂದ ತುಂಬ ಟೇಸ್ಟ್ ಬರುತ್ತೆ ಸಾಂಬಾರು. ಜಾಸ್ತಿ ಹಾಕೊಳ್ಳೋಕೆ ಹೋಗ್ಬೇಡಿ, ಸ್ವಲ್ಪ ಟೇಸ್ಟಿಗೆ ಮಾತ್ರ. ಒಂದು ಐದು ನಿಮಿಷ ಕುದಿಯೋಕೆ ಬಿಟ್ಬಿಡೋಣ ಇದನ್ನು. ಚೆನ್ನಾಗಿ ಕುದೀಲಿ. ಈ ಕಡೆ ನೋಡಿ ಮುದ್ದೆ ರೆಡಿ ಆಗ್ತಾ ಇದೆ. ಹ್ಞೂ ನೋಡಿ ಮುದ್ದೆ ರೆಡಿಯಾಗಿದೆ. ಮುದ್ದೆ ಕಟ್ಕೋಬೇಕೀಗ. ಇಲ್ಲಿ ರೈಸ್ ರೆಡಿಯಾಗಿದೆ. ಬೆಳಗ್ಗೆ ದಿನ ಚಿತ್ರಾನ್ನ ಹಾಗೆ ಇದೆ, ನಾನು ತಿನ್ನಲೇ ಇಲ್ಲ. ನೋಡಿ ಇಲ್ಲಿ ಒಂದು ಕವರ್ನ ತಗೊಂಡಿದ್ದೀನಿ. ಇದು ಮಂಡಕ್ಕಿ ಕವರು, ಕಡಲೆಪುರಿ ಕವರ್ ಇದು. ಉಲ್ಟಾ ಮಾಡ್ಕೊಂಡಿದ್ದೀನಿ, ಸೀದಾದಲ್ಲಿ ಕೂಡ ಮಾಡ್ಕೋಬೇಡಿ. ನೀವು ಏನಾದರೂ ಇದರಲ್ಲಿ ಮಾಡಿ ಮುದ್ದೆ ಮಾಡ್ಕೊತೀರಂದರೆ ಕವರಲ್ಲಿ ಸೀದಾದಲ್ಲಿ ಮಾಡ್ಕೋಬೇಡಿ, ಕವರ್ನ ಉಲ್ಟಾ ಮಾಡ್ಕೊಳ್ಳಿ. ಯಾಕಂದರೆ ಇದು ಕಲರ್ ಇದೆ ನೋಡಿ, ಈ ಕಲರ್ ಬಿಟ್ಕೊಂಡ್ಬಿಡುತ್ತೆ ಸೀದಾದಲ್ಲಿ ಮಾಡ್ಕೊಂಡ್ರೆ ಬಿಸಿಗೆ. ಉಲ್ಟಾದಲ್ಲಿ ಮಾಡ್ಕೊಂಡ್ರೆ ಬಿಟ್ಕೊಳ್ಳಲ್ಲ. ಹಾಗಾಗಿ ಉಲ್ಟಾ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೋಬೇಕು. ಎಣ್ಣೆ ಹಚ್ಕೊಂಡು ನಮಗೆ ಮುದ್ದೆ ಮಾಡ್ಕೊಳ್ಳೋಕ್ಕೆ ಹಿಟ್ಟಿರುತ್ತಲ್ಲ, ಇದನ್ನು ಈ ರೀತಿ ಹಾಕ್ಕೊಂಡು ಈ ಥರ ಮಾಡ್ಕೋಬೇಕು. ನಾನು ಹಿಂದಿನ ವಿಡಿಯೋದಲ್ಲಿ ಕೂಡ ತೋರಿಸಿದ್ದೀನಿ, ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಯಾರು ನೋಡಿಲ್ಲ ಅಂದರೆ ನೋಡಿ. ಒಂದೇ ಕೈಯಲ್ಲೇ ಇದು ಆಗ್ತಿಲ್ಲ. ಈ ಥರ ಬಿಸಿ ಇರೋಷ್ಟರಲ್ಲೇ ಈ ಥರ ಮಾಡ್ಕೊಂಡು ಕಟ್ಕೊಂಡ್ರೆ ಮುದ್ದೆ ಕೂಡ ಸ್ಮೂತ್ ಆಗುತ್ತೆ, ಆಮೇಲೆ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಈ ರೀತಿ ಕಟ್ಕೋಬೇಕು ನೋಡಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಎಷ್ಟು ಸ್ಮೂತಾಗಿ ಬರುತ್ತೆ ನೋಡಿ. ಸ್ವಲ್ಪನೂ ಕೈಗಂಟಲ್ಲ, ನಾನು ಕೈಗೆ ನೀರು ಹಚ್ಕೊಂಡಿಲ್ಲ ಏನಿಲ್ಲ ನೋಡಿ, ಎಷ್ಟು ಸ್ಮೂತ್ ಬರುತ್ತೆ.
ನೋಡಿ ಮುದ್ದೆ ರೆಡಿ. ಎಷ್ಟು ಚೆನ್ನಾಗಿ ಸೈನಿಂಗ್ ಹೊಡಿತಿದೆ ನೋಡಿ, ಎಷ್ಟು ಸ್ಮೂತಾಗಿದೆ. ನಾಲ್ಕು ಮುದ್ದೆ ಮಾಡಿದ್ದೀನಿ. ಮೂರು ಜನ ಇದ್ದಾರೆ, ನಾಲ್ಕು ಮುದ್ದೆ ಯಾಕಂತೀರಾ? ನಾಲ್ಕು ಮುದ್ದೆ ಯಾಕಂದರೆ ಮೂರು ಮುದ್ದೆ ಮಾಡಬಾರ್ದು, ಮೂರು ರೊಟ್ಟಿ ಮಾಡಬಾರ್ದು, ಮೂರು ಚಪಾತಿ ಮಾಡಬಾರ್ದು, ಮೂರು ಏನೂ ಮಾಡಬಾರ್ದು. ಹಾಗಾಗಿ ನಾಲ್ಕು. ಅವಾಗ ಹೇಳ್ತಾರೆ ದೊಡ್ಡವರು ಮೂರು ಮಾಡಬಾರ್ದು ಅಂತ. ಹಾಗಾಗಿ ಏನೇ ಮಾಡಲಿ ನಾಲ್ಕು ಮಾಡಬೇಕು. ನೀವು ಕೂಡ ಅಷ್ಟೇ ಮೂರು ಯಾವತ್ತೂ ಮಾಡೋಕ್ಕೆ ಹೋಗಬೇಡಿ. ಮುದ್ದೆ ಆಗಲಿ, ಚಪಾತಿ ಆಗಲಿ, ರೊಟ್ಟಿ ಆಗಲಿ ಮೂರು ಮಾಡೋಕ್ಕೆ ಹೋಗಬೇಡಿ. ನೀವು ಇಬ್ಬರು ಇದ್ರೂ ಇವು ಎರಡು ಮಾಡ್ಕೊಳ್ಳಿ. ಮೂರು ಆಗಿದ್ದರೆ ಅದಕ್ಕೆ ನಾಲ್ಕು ಮಾಡಿ, ಇಲ್ಲಾಂದರೆ ಎರಡು ಮಾಡಿ, ಮೂರು ಮಾಡೋಕ್ಕೆ ಹೋಗಬೇಡಿ. ಇಲ್ಲಿ ನೋಡಿ ಸಾಂಬಾರು ಕುದ್ದಿದೆ ನೋಡಿ, ಎಷ್ಟು ಕಲರ್ಫುಲ್ ಸಾಂಬಾರು ರೆಡಿ. ಗಮ್ಮ ಅಂತ ಇದೆ ಸಾಂಬಾರು. ಮಸಾಲ ಹಾಕಿಲ್ಲ, ಏನಿಲ್ಲ, ಅಷ್ಟು ಟೇಸ್ಟಾಗಿದೆ ನೋಡಿ. ಸಾಂಬಾರು ರೆಡಿ ಆಯಿತು. ಬನ್ನಿ ಎಲ್ಲರೂ ಊಟ ಮಾಡೋಣ. ಊಟಕ್ಕೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ಚಿತ್ರಾನ್ನ ಬೆಳಗ್ಗೆದು, ಇಲ್ಲಿ ಸಾಂಬಾರು,
ಮುದ್ದೆ ಅಷ್ಟು ಸಾರು.
ಇಲ್ಲಿ ಮುದ್ದೆ, ಇಲ್ಲಿ ಆಲೂಗಡ್ಡೆ ಫ್ರೈ ಇದೆ, ಇಲ್ಲಿ ರೈಸ್ ಇದೆ. ನೋಡಿ ಸಾಂಬಾರು ಟೇಸ್ಟ್ ನೋಡ್ಬೇಕೀಗ.
ಹೋಗ ಡಬ್ಬಿ ನೋಡು ಹಬ್ಬಗೆ ಬರೇ ಕೊಡ್ತೈತೆ.
ನೋಡಿ ಮುದ್ದೆ ಸಾಂಬಾರು. ಬನ್ನಿ ಎಲ್ಲರೂ ಊಟ ಮಾಡೋಣ. ಹಾಗೆ ಊಟ ಮಾಡ್ತಾ ಇದ್ದಾರೆ ನೋಡಿ, ಸ್ಕೂಲ್ಗೆ ಹೋಗಿ ಬಂದು ಊಟ ಮಾಡ್ತಾ ಇದ್ದಾರೆ. ನಿಮಗೆ ಕರಿತಾನೆ ಇಲ್ಲ ನೋಡಿ ಊಟಕ್ಕೆ. ಊಟ ಮಾಡಿ ಸಿಗ್ತೀನಿ ಆಮೇಲೆ. ಸಾಂಬಾರು ಹೆಂಗಿದೆ ಅಂತ ಟೇಸ್ಟ್ ಹೇಳ್ಬೇಕಲ್ವಾ ನಿಮಗೆ? ನಾವು ರೊಟ್ಟಿ ತಿನ್ನೋ ಜನ ಮುದ್ದೆ ತಿನ್ನಕ್ಕೆ ಬಂದ್ಬಿಟ್ಟಿದೀವಿ. ಹ್ಮ್ ಸೂಪರ್ ಸಾಂಬಾರು. ನಾನು ಹೇಳಿದ್ನಲ್ಲ ನಮ್ಮ ಅತ್ತೆ ಮಾಡ್ತಾರೆ ಅಂತ, ದಿಟ್ಟು ಅದೇ ಥರ ಆಗಿದೆ. ಸೂಪರ್. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ ಈ ಸಾಂಬಾರು, ಸಖತ್ತಾಗಿರುತ್ತೆ. ಸಾಂಬಾರು ಮಾತ್ರ ಭಾರಿ ಮಸ್ತ್ ಆಗೈತಿ. ನೀವು ಕೂಡ ಮಾಡ್ಕೊಂಡು ತಿನ್ರಿ ಒಂದ್ಸತಿ, ಖಂಡಿತ ತುಂಬ ಇಷ್ಟ ಆಗುತ್ತೆ ನಿಮ್ಮ ಮನೇಲಿ ಎಲ್ಲರಿಗೂ. ಹ್ಞೂ ಇದು ಕೂಡ ತುಂಬ ಟೇಸ್ಟ್ ಆಗಿದೆ. ಇದ್ರ ರೆಸಿಪಿ ಬೇರೆ ಚಾನಲಲ್ಲಿ ಹಾಕಿರ್ತೀನಿ ನೋಡಿ, ತುಳಜಾ ಅಡುಗೆ ಮನೆ ಚಾನಲ್ ಅಂತಿದೆ, ಅದರಲ್ಲಿ ಈ ರೆಸಿಪಿ ಹಾಕಿದ್ದೀನಿ, ಖಂಡಿತ ನೋಡಿ. ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ಮಕ್ಕಳಿಗಂತೂ ಸೂಪರಾಗಿರುತ್ತೆ. ನೀವು ಸಾಯಂಕಾಲ ಟೀ ಜೊತೆ ಕೂಡ ತಿನ್ಬೋದು. ಒಂದ್ಸತಿ ನೀವು ಕೂಡ ಟ್ರೈ ಮಾಡಿ ನೋಡಿ.
ನೋಡಿ, ಈ ಥರ ಬರುತ್ತೆ ನೋಡಿ, ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಏನು ಎಣ್ಣೆಯಲ್ಲಿ ಕರಿಬೇಕಂತೇನಿಲ್ಲ, ತವಲ್ಲೇ ಫ್ರೈ ಮಾಡ್ಕೊಳ್ಳೋದು ಈ ರೀತಿ. ತುಂಬ ಟೇಸ್ಟ್ ಇದೆ. ಒಂದ್ಸತಿ ಆ ವಿಡಿಯೋನ ನೋಡಿ ನೀವು ಕೂಡ ಟ್ರೈ ಮಾಡಿ. ಓಕೆ, ಊಟ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ. ಇದೊಂದು ಬ್ಲೌಸು ಹೊಲ್ದೆ, ಒಂದು ಬ್ಲೌಸ್ ರೆಡಿ ಆಯಿತು.